ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಮ್ಯಾಂಗೋ ಯೂಸ್ ಮಾಡಿಬಿಟ್ಟು ಒಂದು ಪಾಯಸ ಮಾಡ್ತಿದ್ದೀನಿ. ಸೊ ಅದರ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೇರೆ ವೀಡಿಯೋಸನ್ನು ನೋಡಿ. ನೋಡಿ, ಮಾವಿನ ಹಣ್ಣು ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಇರುತ್ತೆ, ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಮಾಡೋ ಅಂಥ ರೆಸಿಪಿನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ ಅಂತ ಹೇಳ್ತಾ ನಾನಿವತ್ತು ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲಿ ನಾನು ಸಬ್ಬಕ್ಕಿ ಅಂದರೆ ಸಾಬುದಾನ ತೊಗೊಂಡಿದ್ದೀನಿ. ಅಲ್ಲಿ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಒಂದು ಗಂಟೆ ನೆನೆ ಇಟ್ಟಿದ್ದೀನಿ. ಸೊ ಒಂದು ಗಂಟೆ ನೆನೆಸಾದ್ಮೇಲೆ ಇದು ನೆಂದಿದೆ. ನೆಂದಿರೋದನ್ನ ಈಗ ಬೇಯಿಸ್ಕೊಳ್ಳೋಣ. ಫಸ್ಟು ಇಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ. ಸೊ ನೀರು ಕಾದ ಮೇಲೆ ಇದಕ್ಕೆ ನೆಂದಿರೋ ಸಬ್ಬಕ್ಕಿನ ಸೇರಿಸ್ಬಿಟ್ಟು ಬೇಯಿಸ್ಕೊತೀನಿ. ಅಂದರೆ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ, ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಸಬ್ಬಕ್ಕಿನ ಸಪ್ರೇಟಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಪಾಯಸ ಮಾಡಬೇಕಾದ್ರೆ ಈ ಸಬ್ಬಕ್ಕಿನ ಅದ್ರ ಜೊತೆ ಆ್ಯಡ್ ಮಾಡ್ಕೊಂಬಿಡೋಣ. ಸಬ್ಬಕ್ಕಿ ನಿಮಗೆ ಯಾವುದಾದ್ರೂ ಓಕೆ. ನಾನಿಲ್ಲಿ ನೈಲಾನ್ ತೊಗೊಂಡಿದ್ದೀನಿ, ಅಂದರೆ ಅಂಟಲ್ಲ ಅಂತ. ಇಲ್ಲ ಮಾಮೂಲಿ ಸಬ್ಬಕ್ಕಿನಾದರೂ ಯೂಸ್ ಮಾಡಿ ಬೇಯಿಸ್ಕೋಬೋದು. ಈಗ 1 ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟು ಗೋಡಂಬಿ ಫ್ರೈ ಮಾಡ್ಕೊತೀನಿ. ಅಂದರೆ ಪಾಯಸಕ್ಕೆ ಆ್ಯಡ್ ಮಾಡ್ತೀನಿ ಅದನ್ನು. ಅದನ್ನೆಲ್ಲ ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಫ್ರೈ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ದ್ರಾಕ್ಷಿ ಕೂಡ ಸೇರಿಸ್ಕೋಬೋದು. ನಾನು ದ್ರಾಕ್ಷಿ ಸೇರಿಸಿಲ್ಲ, ಯಾಕೆಂದರೆ ಮಾವಿನ ಯೂಸ್ ಮಾಡೋದ್ರಿಂದ ಸಾಕಾಗತ್ತೆ ಅಂತ ನಾನು ದ್ರಾಕ್ಷಿ ಆ್ಯಡ್ ಮಾಡಿಲ್ಲ. ಈಗ ಗೋಡಂಬಿ ಫ್ರೈ ಆಗಿದೆ. ಒಂದು ಗೋಲ್ಡನ್ ಬ್ರೌನ್ವರೆಗೂ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಬಿಡೋಣ ಇದನ್ನು. ಇದಾಗಿದೆ ನೋಡಿ, ಈಗ ಗೋಡಂಬಿ ಆಯಿತು. ಗೋಡಂಬಿ ಎತ್ತಿಟ್ಕೊತಿದ್ದೀನಿ. ಈಗ ನೋಡೋಣ ಇದು ಸಬ್ಬಕ್ಕಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದು ಬೇಯ್ತಾ ಇದೆ. ಸೊ ನೋಡಿ, ಇದು ಸಬ್ಬಕ್ಕಿನೂ ಆಲ್ಮೋಸ್ಟು ಬೆಂದಿದೆ. ಇದು ಬೇಗ ಬೆಂದ್ಬಿಡುತ್ತೆ, ಒಂದು 10 ನಿಮಿಷಕ್ಕೆಲ್ಲ ಬೇಯುತ್ತೆ. ಸೊ ಇದು ಬೆಂದಿದೆ. ಬೆಂದಿರೋದನ್ನ ಈಗ ನಾನು ಬರೀ ಸಬ್ಬಕ್ಕಿ ಮಾತ್ರ ತಕ್ಕೊಂಡು ಸಪ್ರೇಟಾಗಿ ಇಟ್ಕೊತಿದ್ದೀನಿ. ಆ ನೀರಲ್ಲಿದ್ರೆ ಇನ್ನೂ ಮೆತ್ತಗಾಗ್ಬಿಡುತ್ತೆ ಅಂತ ಅದನ್ನು ನೀರು ಮಾತ್ರ ಬಸ್ಕೊಂಡು ಸಬ್ಬಕ್ಕಿ ಎತ್ಕೊತಿದ್ದೀನಿ. ಈಗ ಮಾವಿನಹಣ್ಣು, 2 ಮಾವಿನಹಣ್ಣು ತೊಗೊಂಡಿದ್ದೀನಿ. ಸೊ ಮಾವಿನಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಇದನ್ನು ತುರ್ಕೊಳ್ಳೋಣ. ನಾನಿಲ್ಲಿ 2 ಬಾದಾಮಿ ತೊಗೊಂಡಿದ್ದೀನಿ, ಅಂದರೆ ಬಾದಾಮಿ ಹಣ್ಣು. ಅಂದರೆ ಮಾವಿನಹಣ್ಣು ನೋಡಿ ತೊಗೋಬೇಕು, ಸ್ವಲ್ಪ ಸ್ವೀಟ್ ಇರೋದನ್ನೇ ತೊಗೊಂಡ್ರೆ ಪಾಯಸ ಚೆನ್ನಾಗಾಗುತ್ತೆ. ಈ ಮಾವಿನಹಣ್ಣು ಬೇಕಾದರೆ ಪ್ಯೂರಿನೂ ಮಾಡ್ಕೋಬೋದು, ಮಾಡ್ಕೊಂಬಿಟ್ಟು ಅದನ್ನು ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಇದು ಪಾಯಸ ಅಲ್ವಾ, ಸ್ವಲ್ಪ ಪಲ್ಪ್ ಇರಲಿ ಅನ್ನೋ, ಅಂದರೆ ಶೇಕ್ ಥರ ಬೇಡ ಅಂದ್ಕೊಂಡು ಸ್ವಲ್ಪ ಗ್ರೇಟ್ ಮಾಡಿಕೊಂಡು ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ಯಾವ್ದು ಕನ್ವೀನಿಯೆಂಟು ಆ ಥರ ಮಾಡ್ಕೊಳ್ಳಿ. ಸೊ ನೋಡಿ, ಇದನ್ನು 2 ಹಣ್ಣನ್ನು ಗ್ರೇಟ್ ಮಾಡ್ಕೊಂಡಿದ್ದೀನಿ. ಮಾಡಾದಮೇಲೆ ಇದು ರೆಡಿ ಇದೆ. ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಈಗ ಶಾವಿಗೆ ನೋಡಿ, ನಾನಿಲ್ಲಿ ರೋಸ್ಟೆಡ್ ಶಾವಿಗೆನೇ ತೊಗೊಂಡಿದ್ದೀನಿ. ಆಗ 1 ಕಪ್ ಶಾವಿಗೆ. ನೀವು ಅಕಸ್ಮಾತ್ ರೋಸ್ಟೆಡ್ ತೊಗೊಂಡಿಲ್ಲ ಅಂದರೆ ಒಂದ್ಸತಿ ತುಪ್ಪ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಬಿಡಿ. ಮತ್ತು ಇಲ್ಲಿ 1 ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನು. 1 ಲೀಟ್ರ್ ಹಾಲು ತೊಗೊಂಡ್ಬಿಟ್ಟು ಇದನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಇದು ಕುದಿ ಬರಲಿ. ಕುದಿ ಬರೋವರೆಗೂ ಆಗಾಗ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಿ, ಇಲ್ದಿದ್ರೆ ಹಾಲು ತಳ ಹಿಡಿಬೋದು ಅಂತಷ್ಟೇ.
ಇದು ಚೆನ್ನಾಗಿ ಅಂದರೆ ಕುದಿ ಅಂದರೆ ಉಕ್ಕು ಬರುತ್ತಲ್ಲ, ಉಕ್ಕು ಬಂದ ಮೇಲೆ ಒಂದು ಕುದಿ ಬರಲಿ. ಕುದ್ದಾದ್ಮೇಲೆ ಇದಕ್ಕೆ ಶಾವಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಇನ್ನೂ ಸ್ವಲ್ಪ ತಿಕ್ಕಾಗಬೇಕು, ಒಂದು ಸ್ವಲ್ಪ ರಿಚ್ ಆಗಬೇಕು ಅಂತಂದರೆ ಇದಕ್ಕೆ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡ್ಕೋಬೋದು ಅಥವಾ ಕಂಡೆನ್ಸ್ ಮಿಲ್ಕ್ ಕೂಡ ಸೇರಿಸ್ಕೋಬೋದು. ಅಂದರೆ ಸ್ವೀಟ್ನೆಸ್ಸು ಜಾಸ್ತಿ ಆಗುತ್ತೆ. ಬಟ್ ನಾನಿಲ್ಲಿ ಯಾವುದನ್ನೂ ಆ್ಯಡ್ ಮಾಡಿಲ್ಲ, ಸಿಂಪಲ್ಲಾಗಿ ಜಸ್ಟ್ ಹಾಲಲ್ಲೇ ಮಾಡ್ತಿದ್ದೀನಿ. ಸೊ ನೋಡಿ, ಈಗ ಹಾಲು ಕುದೀತಾ ಇದೆ. ಈ ಕುದಿಯೋ ಹಾಲಿಗೆ ನಾನು ಅಂದರೆ ಶಾವಿಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಶಾವಿಗೆ ಅಂದರೆ ತುಂಬ ತೆಳ್ಳಗಿದೆ ನನ್ನ ಶಾವಿಗೆ, ಹಾಗಾಗಿ ತುಂಬ ಬೇಗ ಬೇಯುತ್ತೆ. ಮತ್ತು ರೋಸ್ಟ್ ಆಗಿರೋದೇ ತೊಗೊಂಡಿದ್ದೀನಿ, ಅಂದರೆ ರೆಡಿ ಸಿಗುತ್ತಲ್ಲ ಆ ಥರದ್ದನ್ನೇ ತಂದು ಯೂಸ್ ಮಾಡ್ತಿದ್ದೀನಿ ನಾನು. ನೀವು ಇಲ್ಲ ಅಂದರೆ ಮಾಮೂಲಿ ಶಾವಿಗೆನ ರೋಸ್ಟ್ ಮಾಡಿಬಿಟ್ಟು ಹಾಕ್ಬೋದು. ಇದು ಆಲ್ಮೋಸ್ಟ್ ಒಂದು 5-6 ಮಿನಿಟ್ಸ್ಗೆಲ್ಲ ಬೆಂದೋಗ್ಬಿಡುತ್ತೆ ಶಾವಿಗೆ. ಇದು ಬೆಂದ ಮೇಲೆ ಇದ್ರ ಜೊತೆಗೆ ಸಬ್ಬಕ್ಕಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಸಬ್ಬಕ್ಕಿ, ಅದನ್ನು ಸೇರಿಸ್ಕೊಳ್ಳೋಣ. ಅದನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಕಸ್ಮಾತ್ ಆ ಹಾಲು ಕಮ್ಮಿ ಆಗ್ತಿದೆ ಅಂದರೆ ಪಾಯಸ ಗಟ್ಟಿ ಆಗ್ತಿದೆ ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ ಇದ್ರ ಜೊತೆಗೆ. ನಂದೀಗ ಸ್ವಲ್ಪ ಗಟ್ಟಿ ಇದೆ ಅನಿಸ್ತಿದೆ ನನಗೆ, ಇನ್ನೊಂದು ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊತೀನಿ ನಾನು ಇದಕ್ಕೆ. 1 ಲೀಟ್ರ್ ಹಾಕಿದ್ದೀನಿ, ಬಟ್ ಅದು ಸಾಲ್ತಿಲ್ಲ, ಇನ್ನೊಂದು 1/4 ಲೀಟ್ರಷ್ಟು ಹಾಲು ಸೇರಿಸ್ಕೊತೀನಿ ನಾನು. ಈಗ ಮತ್ತೆ ಇದ್ರ ಜೊತೆಗೆ ಏಲಕ್ಕಿ ಪುಡಿ ಕೂಡ ಹಾಕೊತಿದ್ದೀನಿ. ಇದ್ರ ಜೊತೆಗೆ ಒಂದು 5-6 ಪೆಟಲ್ಸು ಸ್ಯಾಫ್ರನ್ನು ಅಂದರೆ ಕೇಸರಿನೂ ಸೇರಿಸ್ಕೊತಿದ್ದೀನಿ. ಅದ್ರ ಜೊತೆಗೆ 1 ಕಪ್ಪಷ್ಟು ಸಕ್ಕರೆನೂ ಹಾಕಿದ್ದೀನಿ. ಸ್ವೀಟ್ನೆಸ್ ನೋಡಿ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೊಳ್ಳಿ, ಯಾಕಂದರೆ ಮ್ಯಾಂಗೋನು ಸ್ವೀಟ್ ಇರುತ್ತೆ, ಹಾಗಾಗಿ ಸಕ್ಕರೆ ತುಂಬ ಜಾಸ್ತಿ ಹಾಕಿದ್ರೆ ತುಂಬ ಸ್ವೀಟ್ ಜಾಸ್ತಿ ಆಗ್ಬೋದು. ಮತ್ತು ಕರ್ದಿಟ್ಟಿದ್ನಲ್ಲ ಗೋಡಂಬಿ, ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊತಿದ್ದೀನಿ. ಇದನ್ನು ಎಲ್ಲ ಸೇರಿಸಾದ್ಮೇಲೆ ಇದನ್ನು ಸೈಡ್ಗೆ ಇಟ್ಬಿಡೋಣ, ಅಂದರೆ ತಣ್ಣಗಾಗಲಿ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಮಾವಿನ ಹಣ್ಣು ಆ್ಯಡ್ ಮಾಡಬೇಕು. ಅದು ತುರ್ತು ಇಟ್ಟಿಕೊಂಡಿರೋದು ಸ್ವಲ್ಪ ಇದೆ, ಅದ್ರ ಜೊತೆಗೆ ಸ್ವಲ್ಪ ಪೀಸಸ್ಸು ಮಾಡ್ಕೊತಿದ್ದೀನಿ ನಾನಿಲ್ಲಿ. ಅಂದರೆ ಅದ್ರ ಜೊತೆ ಪೀಸಸ್ ಕೂಡ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ಡೆಸರ್ಟ್ ಥರ. ನಾನು ಅದಕ್ಕೆ ಅಂತಲೇ ಇದು ಮಾವಿನ ಹಣ್ಣು ಸ್ವಲ್ಪ ಪೀಸ್ ಮಾಡೋನು ಎತ್ತಿಕ್ಕೊತಿದ್ದೀನಿ. ಒಂದು ಮಾವಿನ ಹಣ್ಣು ಪೀಸ್ ಮಾಡಿಟ್ಟಿದ್ದೀನಿ. ಈಗ ನೋಡಿ, ಇದು ಪಾಯಸ ಆಲ್ಮೋಸ್ಟ್ ತಣ್ಣಗಾಗಿದೆ, ಅಂದರೆ ರೂಮ್ ಟೆಂಪ್ರೇಚರಲ್ಲೇ ಇಟ್ಟು ತಣ್ಣಗೆ ಮಾಡಿರೋದನ್ನು ಫ್ರಿಜ್ಗೇನು ಇಟ್ಟಿರಲಿಲ್ಲ ಇದನ್ನ. ಈಗ ತಣ್ಣಗಾದ್ಮೇಲೆ ಇದಕ್ಕೆ ಅದು ತುರಿದಿಟ್ಟಿದ್ನಲ್ಲ ಫಸ್ಟು ಮಾವಿನ ಹಣ್ಣು, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದ್ರ ಜೊತೆಗೆ ಪೀಸಸ್ಸು ನಾನು ಈಗಲೇ ಆ್ಯಡ್ ಮಾಡ್ತಿದ್ದೀನಿ, ಯಾಕೆಂದರೆ ನಾವು ಫ್ರಿಜ್ಗೆ ಇಟ್ಟಿಲ್ಲ. ನೀವು ಫ್ರಿಜ್ಗೆ ಇಟ್ಟು ತಿಂತೀನಿ ಅಂತಾದರೆ ಜಸ್ಟ್ ಇದನ್ನು ಇಟ್ಬಿಡಿ ಫ್ರಿಜ್ಜಲ್ಲಿ, ಆಮೇಲೆ ಮಾವಿನ ಹಣ್ಣಿನ ಪೀಸಸ್ ಆ್ಯಡ್ ಮಾಡಿಕೊಂಡು ಅದು ಸರ್ವ್ ಮಾಡೋ ಟೈಮಲ್ಲಿ ಹಾಕ್ಬಿಟ್ಟು ಕೊಟ್ಟರೆ ತಿನ್ನೋಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಅಂದರೆ ಎಲ್ಲರೂ ಮನೇಲಿ ಎಲ್ಲರೂ ತಿಂದ್ರಲ್ಲ, ಅಂದರೆ ತುಂಬಾ ಇಷ್ಟಪಟ್ಟರು. ಅಂದರೆ ಪಾಯಸ ತಿಂದಲೇ ಇರೋರು ಅವ್ರು ಕೂಡ ಇಷ್ಟಪಟ್ಟು ತಿಂದ್ರು ಇವತ್ತು ಇದನ್ನು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ನೋಡಿ, ಇಲ್ಲಿ ಸರ್ವ್ ಮಾಡೋಕ್ಕೆ ಅಂದರೆ 1 ಗ್ಲಾಸಷ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಅದನ್ನು ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಿದ್ದೀನಿ.
ನೋಡೋದ್ರ ಜೊತೆ ಮಾವಿನ ಪೀಸಸ್ ಕೂಡ ಮೇಲೆ ಆ್ಯಡ್ ಮಾಡಿದ್ದೀನಿ. ನೋಡೋಕ್ಕೆ ಎಷ್ಟು ಡೆಲಿಷಿಯಸ್ ಆಗಿ ತುಂಬ ಟೆಂಪ್ಟಿಂಗಾಗಿ ಕಾಣಿಸ್ತಿದೆ. ಈ ಸ್ವೀಟ್ ಮಾಡೋದು ಈಸಿ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ರೆಸಿಪಿನ ಮಿಸ್ ಮಾಡ್ದಲೇ ಟ್ರೈ ಮಾಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು thanks for watching this video. Bye, take care.